ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನವಂಬರ್ 30ರ ಪ್ರಚಲಿತ ವಿದ್ಯಮಾನಗಳು. ದೇಶದಲ್ಲಿ ಬಾಲ್ಯ ವಿವಾಹವನ್ನು ತೊಡೆದು ಹಾಕುವ ಗುರಿಯನ್ನು ಹೊಂದಿರುವಂಥ ಬಾಲ್ ವಿವಾಹ ಮುಕ್ತ ಭಾರತ್ ಅಭಿಯಾನದ ಪ್ರಾರಂಭಕ್ಕೆ ಭಾರತವು ಸಾಕ್ಷಿಯಾಗಲಿದೆ. ಇದು ನವದೆಹಲಿಯ ವಿಜ್ಞಾನ ಭವನದಲ್ಲಿ ನಡೆಯಲಿದೆ. ಶ್ರೀಮತಿ ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಅನ್ನಪೂರ್ಣದೇವಿ ಚಾಲನೆ ನೀಡಲಿದ್ದಾರೆ. ಹಾಗೆ ಶ್ರೀಮತಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಖಾತೆ ರಾಜ್ಯ ಸಚಿವೆ ಆದಂಥ ಸಾವಿತ್ರಿ ಠಾಕೂರ್ ಅವರು ಭಾಗವಹಿಸಲಿದ್ದಾರೆ. ಇನ್ನು ಎರಡನೇ ವಿದ್ಯಮಾನ ಆದಂಥ ಕೇಂದ್ರ ಗೃಹ ಮತ್ತು ಸಹಕಾರ ಸಚಿವ ಅಮಿತ್ ಶಾ ಅವರು ಇತ್ತೀಚೆಗೆ ನವದೆಹಲಿಯಲ್ಲಿ ರಾಷ್ಟ್ರೀಯ ಸಹಕಾರ ಅಭಿವೃದ್ಧಿ ನಿಗಮದ 91ನೇ ಜನರಲ್ ಕೌನ್ಸಿಲ್ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಸಹಕಾರಿ ಕ್ಷೇತ್ರದ ಮೂಲಕ ರೈತರನ್ನು ಮೇಲೆತ್ತುವ ಸರ್ಕಾರದ ಬದ್ಧತೆಯನ್ನು ಅವರು ಬೆಳಕಿಗೆ ತಂದರು. ಪ್ರಧಾನಿ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಸ್ವಾವಲಂಬನೆ ಮತ್ತು ಸಕಾರಾತ್ಮಕ ಸಾಮಾಜಿಕ ಬದಲಾವಣೆಗಳ ಮೇಲೆ ಇದನ್ನು ಕೇಂದ್ರೀಕರಿಸಲಾಗಿದೆ. ಇನ್ನು ಮುಂದಿನ ವಿದ್ಯಮಾನ ಆದಂಥ ದೊಡ್ಡ ಟೆಕ್ ಕಂಪನಿಗಳು ಭಾರತದಲ್ಲಿ ಕ್ಷಿಪ್ರ ಬೆಳವಣಿಗೆಯನ್ನು ಅನುಭವಿಸುತ್ತಿದೆ, ಪ್ರಪಂಚದ ಇತರ ಭಾಗಗಳಿಗಿಂತ ವೇಗವಾಗಿ. ಅದೇ ರೀತಿ ಕಳೆದ 4 ಹಣಕಾಸಿನ ವರ್ಷಗಳಲ್ಲಿ ಈ ಪ್ರವೃತ್ತಿಯು ಸ್ಪಷ್ಟವಾಗಿ ಕಂಡುಬಂದಿದೆ ಮತ್ತು ಆಪಲ್, ಗೂಗಲ್ ಮತ್ತು ಮೀಟಾನಂಥ ಕಂಪನಿಗಳು ಈ ಶುಲ್ಕವನ್ನು ಮುನ್ನಡೆಸುತ್ತಿವೆ. ಆಪಲ್ ಇಂಡಿಯಾ ಗಮನಾರ್ಹವಾದ ನಿವ್ವಳ ಆದಾಯದ ಬೆಳವಣಿಗೆಯನ್ನು ತೋರಿಸಿದೆ. FY21ರಲ್ಲಿ ಇದು ಶೇಕಡ 32ರಷ್ಟು ಬೆಳೆದಿದೆ. ಇದರ ನಂತರ FY22ರಲ್ಲಿ ಅದೇ ರೀತಿ 76ರಷ್ಟು ಆಗಿದೆ. ಮುಂದಿನ ಒಂದು ವಿದ್ಯಮಾನ, ರಾಷ್ಟ್ರೀಯ ಹಾಲು ದಿನವನ್ನು ನವೆಂಬರ್ 26, 2024ರಂದು ನವದೆಹಲಿಯ ಮಾಣೆಕ್ಷಾ ಕೇಂದ್ರದಲ್ಲಿ ಆಚರಿಸಲಾಯಿತು. ಇದು ಭಾರತದಲ್ಲಿ ಶ್ವೇತ ಕ್ರಾಂತಿಯ ಪಿತಾಮಹ ಎಂದು ಕರೆಯಲ್ಪಡುವಂಥ ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರ 103ನೇ ಜನ್ಮ ವಾರ್ಷಿಕೋತ್ಸವವನ್ನು ಗುರುತಿಸಿತು. ಈ ಆಚರಣೆಯು ಭಾರತದ ಆರ್ಥಿಕತೆ ಮತ್ತು ಪೋಷಣೆಗೆ ಡೈರಿ ಕ್ಷೇತ್ರದ ಪ್ರಾಮುಖ್ಯತೆಯನ್ನು ಬೆಳಕಿಗೆ ತಂದಿತು. ಇನ್ನು ಮುಂದಿನ ವಿದ್ಯಮಾನ, ಕ್ಯೂರಿಯಾಸಿಟಿ ರೋವರ್ಸ್ ಒಂದು ದಶಕದಿಂದ ಮಂಗಳವನ್ನು ಅನ್ವೇಷಿಸುತ್ತಿದೆ ಮತ್ತು ಆಗಸ್ಟ್ 5, 2012ರಂದು ಗೇಲ್ ಕ್ರೇಟರ್ನಲ್ಲಿ ಇಳಿಯಿತು. ಮಂಗಳ ಗ್ರಹವು ಸೂಕ್ಷ್ಮಜೀವಿಯ ಜೀವನವನ್ನು ಬೆಂಬಲಿಸಬಹುದೇ ಎಂದು ನಿರ್ಧರಿಸಲು ಮಿಷನ್ ಗುರಿಯನ್ನು ಹೊಂದಿದೆ. ಇತ್ತೀಚೆಗೆ ಕ್ಯೂರಿಯಾಸಿಟಿ ಮೌಂಟ್ ಶಾರ್ಪ್ನಲ್ಲಿ ಜಿಜ್ಞಾಸೆಯ ಭೂವೈಜ್ಞಾನಿಕ ರಚನೆಗಳನ್ನು ತನಿಖೆ ಮಾಡುತ್ತಿದೆ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಂತೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಮುಂದಿನ ವಿದ್ಯಮಾನಗಳನ್ನು ನಿಮಗೆ ನಿಮ್ಮ ಮುಂದೆ ತರ್ತಿರ್ತೀನಿ.